ಚಿಕ್ಕನಾಯಕನಹಳ್ಳಿ ತಾಲೂಕು ಆಡಳಿತದ ವತಿಯಿಂದ ಕನಕದಾಸರ 530ನೇ ಜಯಂತಿ ಆಚರಣೆ ಮಾಡಲಾಯಿತು. ಶಾಸಕ ಸಿಬಿ ಸುರೇಶ್ ಬಾಬು ಮಾತನಾಡಿ, ಮಹನೀಯರ ತತ್ವದರ್ಶಗಳೇ ನಮಗೆ ಮಾರ್ಗದರ್ಶನ. ಅವರು ಹಾಕಿಕೊಟ್ಟ ದಾರಿಯಲ್ಲಿ ನಾವು ನಡೆಯಬೇಕಿದೆ. ಈ ನಿಟ್ಟಿನಲ್ಲಿ ಕನಕದಾಸರು ತಮ್ಮ ಕೀರ್ತನೆಗಳ ಮೂಲಕ ಜಾತಿ ವ್ಯವಸ್ಥೆಯನ್ನ ವಿರೋಧಿಸಿದ್ದರು ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪುರಂದರ ಕೆ, ಗ್ಯಾರಂಟಿ ಅಧ್ಯಕ್ಷರಾದ ಲಿಂಗದೇವರು, ಕನ್ನಡ ಸಂಘದ ಅಧ್ಯಕ್ಷರಾದ CB Renukaswamy, BEO Kantharaju, CDPO Honnappa, BCM ಇಲಾಖೆ ಭಾಗ್ಯಮ್ಮ, ರೋಟರಿ ಅಧ್ಯಕ್ಷರಾದ ಮಹಾಲಿಂಗಯ್ಯ ಸೇರಿದಂತೆ ಅಧಿಕಾರಿಗಳು ಭಾಗವಹಿಸಿದರು. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.
ಮಹನೀಯರು ಸರ್ವ ದಾರ್ಶನಿಕರು ಕೂಡ ಒಂದೇ ಅವರ ಉದ್ದೇಶ ಆಗಿತ್ತು, ಸಮಾಜ ಒಂದು ಒಳ್ಳೆ ರೀತಿಯಲ್ಲಿ ಹೋಗಬೇಕು ಅಂತಕ್ಕಂಥದ್ದಷ್ಟೇ ಅವರ ಧ್ಯೇಯೋದ್ದೇಶ ಆಗಿತ್ತು. ಆ ನಿಟ್ಟಿನಲ್ಲಿ ಕೆಲವರು ಕೀರ್ತನೆಗಳ ಮುಖಾಂತರ, ಕೆಲವರು ಸಮಾಜವನ್ನು ತಿದ್ದ ಮುಖಾಂತರ, ಮತ್ತು ಬಾಬಾ ಸಾಹೇಬರು ಇವತ್ತು ಸಂವಿಧಾನವನ್ನು ರಚನೆ ಮಾಡಿ ಎಲ್ರಿಗೂ ಕೂಡ ಆ ನ್ಯಾಯ ದೊರಕಿಸ್ಕೊಡೋ ನಿಟ್ಟಿನಲ್ಲಿ ಇವತ್ತು ನಮಗೆಲ್ಲರಿಗೂ ಕೂಡ ಆದರ್ಶಪ್ರಾಯವಾಗಿರ್ತಕ್ಕಂಥ ಎಲ್ಲ ಮಾನ್ಯರನ್ನು ಕೂಡ ಇವತ್ತು ಸ್ಮರಿಸ್ಕೊಳ್ಳೋದ್ರ ಜೊತೆಯಲ್ಲಿ ಎಲ್ಲರೂ ಕೂಡ ಕುಲ ಕುಲ ಕುಲವೆಂದು ಒಡೆದಾಡಿದರೆ ನಿಮ್ಮ ಕುಲದ ನೆಲೆ ಏನೇನಾದರೂ ಬಲ್ಲಿರ ಬಲ್ಲಿರ ಅಂತ, ಜಾತಿ ಜಾತಿ ಮಧ್ಯೆ ಸಂಘರ್ಷಗಳಿರಬಾರ್ದು, ಕಂದಕಗಳಿರಬಾರ್ದು ಅಂತಕ್ಕಂಥದ್ದನ್ನ ಅಂದೇ ಸಾರಿದ್ರು ಅವರು. ಅದನ್ನು ನಾವೆಲ್ಲರೂ ಕೂಡ ಇವತ್ತು ನೋಡ್ತಾ ಇದ್ದೀವಿ. ಇವತ್ತು ಮೀಸಲಾತಿಯಿಂದ ಹಿಡಿದು ಒಳ ಮೀಸಲಾತಿವರೆಗೂ ಹೋಗೋಕ್ಕೆ ಹೊರಟ್ಬಿಟ್ಟಿದ್ದೀವಿ ನಾವು. ಜಾತಿನಲ್ಲೇ ಒಳ ಜಾತಿಗಳನ್ನ ಹುಡುಕೊಂಡು ಹೋಗಿದ್ವಿ. ಇದು ಎಲ್ಲಿ ಕೊನೆ ಅಂತಕ್ಕಂಥದ್ದು ಅವತ್ತೇ ಕನಕದಾಸರು ಸಾರಿದ್ರು. ಇದನ್ನು ನಾವೆಲ್ಲರೂ ಕೂಡ ಪ್ರತಿಪಾದಿಸುವಂಥದ್ದಾಗಬೇಕು. ಅವರೆಲ್ಲ ಮಹನೀಯರು ಸರ್ವ ದಾರ್ಶನಿಕರು ಕೂಡ ಒಂದೇ ಅವರ ಉದ್ದೇಶ ಆಗಿತ್ತು, ಸಮಾಜ ಒಂದು ಒಳ್ಳೆ ರೀತಿಯಲ್ಲಿ ಹೋಗಬೇಕು ಅಂತಕ್ಕಂಥದ್ದಷ್ಟೇ ಅವರ ಧ್ಯೇಯೋದ್ದೇಶ ಆಗಿತ್ತು. ಆ ನಿಟ್ಟಿನಲ್ಲಿ ಕೆಲವರು ಕೀರ್ತನೆಗಳ ಮುಖಾಂತರ, ಕೆಲವರು ಸಮಾಜವನ್ನು ತಿದ್ದ ಮುಖಾಂತರ, ಮತ್ತು ಬಾಬಾ ಸಾಹೇಬರು ಇವತ್ತು ಸಂವಿಧಾನವನ್ನು ರಚನೆ ಮಾಡಿ ಎಲ್ರಿಗೂ ಕೂಡ ಆ ನ್ಯಾಯ ದೊರಕಿಸ್ಕೊಡೋ ನಿಟ್ಟಿನಲ್ಲಿ ಇವತ್ತು ನಮಗೆಲ್ಲರಿಗೂ ಕೂಡ ಆದರ್ಶಪ್ರಾಯವಾಗಿರ್ತಕ್ಕಂಥ ಎಲ್ಲ ಮಾನ್ಯರ ಮುಖಾಂತರ ಸಮಾಜವನ್ನು ತಿದ್ದಂಥ ಕೆಲಸ ಏನು ಮಾಡಿದ್ರು. ಇವತ್ತು ಉಡುಪಿಲಿರ್ಬೋದು, ಮತ್ತು ನರದಾನಿ ಚರಿತ್ರೆ ಇರ್ಬೋದು, ಇವೆಲ್ಲದನ್ನು ಕೂಡ ನಾವು ಸ್ಮರಿಸ್ಕೊಂಡು ಅದರಲ್ಲಿ ಯಾರ ಮೇಲೂ ಕೀಳು ಅಂತಕ್ಕಂಥ ಭೇದ ಭಾವ ಬೇಡ, ನಾವೆಲ್ಲರೂ ಕೂಡ ಒಂದೇ ಅಂತಕ್ಕಂಥದ್ದನ್ನ ಸಾರಲಿಕ್ಕೆ ಇವತ್ತು ಕನಕದಾಸರು ಎಲ್ಲರೂ ಕೂಡ ಒಂದು ಅಡಿಪಾಯವನ್ನು ಹಾಕಿದರು. ಇದಕ್ಕೆ ನಾನು ಪೂರಕವಾಗಿ ಅವರ ಜಯಂತಿಯನ್ನು ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೀವಿ. ಆ ಜಯಂತಿ ಮುಖಾಂತರ ನಾವೆಲ್ಲರೂ ಕೂಡ ಅವರ ಆದರ್ಶಗಳನ್ನ ನಾವು ಎತ್ತಿಡಿತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಕೂಡ ಕನಕ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಹಾರ್ದಿಕ ಶುಭಾಶಯಗಳನ್ನು ತಮಗೆಲ್ಲ ಕೋರುತ್ತಾ, ತಾಲೂಕು ಆಡಳಿತದಿಂದ ಇವತ್ತು ಏನು ಕನಕದಾಸರ ಜಯಂತಿ ಆಚರಣೆಯನ್ನು ಮಾಡ್ತಿದ್ದೀರಾ, ಈ ಒಂದು ಆಚರಣಾ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಆಚರಣಾ ಸಮಿತಿಯ ಅಧ್ಯಕ್ಷರಾದಂತಹ ತಹಶೀಲ್ದಾರರಾದಂತಹ ಡಾಕ್ಟರ್ ಪುರಂದರ್ ಅವರೇ ಹಾಗೂ ಈ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದಂಥ ಸಿ.ಬಿ. ಸುರೇಶ್ ಬಾಬು ಅವರೇ ಮತ್ತು ಎಲ್ಲ ಅಧಿಕಾರಿಗಳೇ, ಕನ್ನಡ ಸಂಘದ ಅಧ್ಯಕ್ಷರಾದಂಥ ರೇಣುಕಸ್ವಾಮಿರವರೇ.
ಮಹನೀಯರುಗಳು ಕೂಡ ಅಸ್ಪೃಶ್ಯತೆಯನ್ನು ಅನುಭವಿಸಿದಂಥವ್ರು.
ಆದರೆ ಈಗಿನ ಒಂದು ಸಂದರ್ಭದಲ್ಲಿ ನಾವೇನಿದ್ದೀವಿ, ನಾವೆಲ್ಲರೂ ಕೂಡ ಅಸ್ಪೃಶ್ಯತೆಯನ್ನು ಅನುಭವಿಸಬಾರ್ದು. ಮಾನವ ಧರ್ಮ ಭಾಳ ದೊಡ್ಡದು ಅಂತ ಹೇಳಿದ್ರು ನಮ್ಮ ಚಂದ್ರಶೇಖರ್ ಅವರು, ಅದು ಸತ್ಯ. ಮನುವಾದಕ್ಕೆ ನಾವು ಹೋಗಬಾರ್ದು, ಮಾನವ ಧರ್ಮವನ್ನು ನಾವು ಅನುಸರಿಸಿ ನಡಿಬೇಕು ಅನ್ನೋ ಒಂದು.